ಹಾಯ್, ನಮಸ್ಕಾರ friends, welcome to Kaveri cooking channel. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ರೀ ಕ್ಯಾರೆಟ್ ಹಲ್ವಾ ರೀ. ಇದನ್ನು ಎಲ್ಲರಿಗೂ ಇಷ್ಟ ಆಗತ್ತೆ ರೀ ಈ ಥರ ಹಲ್ವಾ. ಇದನ್ನು ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ರೀ. ಈಗ ಇದಕ್ಕೆ ಅರ್ಧ ಕೆಜಿ ಅಷ್ಟು ಕ್ಯಾರೆಟ್ ತೊಗೊಂಡೀನಿ ರೀ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಈ ಥರ ತುರಿದಿಟ್ಕೊಂಡೀನಿ ರೀ. ಮತ್ತು ಇದಕ್ಕೆ ಸ್ವಲ್ಪ ಒಂದು ಬಟ್ಲಷ್ಟು ತುಪ್ಪ ತೊಗೊಂಡೀನಿ ರೀ. ಮತ್ತು ಡ್ರೈ ಫ್ರೂಟ್ಸ್ ಗೋಡಂಬಿ ಮತ್ತು ದ್ರಾಕ್ಷಿ ತೊಗೊಂಡೀನಿ ರೀ. ನೀವು ಬೇಕಂದ್ರೆ ಪಿಸ್ತಾ, ಬಾದಾಮ ಎಲ್ಲ ಹಾಕೋಬೋದು ರೀ. ನಾ ಇವನ್ನ ಎರಡು ತೊಗೊಂಡೀನಿ ರೀ. ಮತ್ತು 1 ಕಪ್ನಷ್ಟು ಸಕ್ಕರೆ ತೊಗೊಂಡೀನಿ ರೀ. ಆಮೇಲೆ 1.5 ಕಪ್ನಷ್ಟು ಗಟ್ಟಿಯಾಗಿರುವಂಥ ಹಾಲು ತೊಗೊಂಡೀನಿ ರೀ. ಮತ್ತು ಸ್ವಲ್ಪ ಏಲಕ್ಕಿ ಪುಡಿ ಈ ಥರ ಪುಡಿ ಮಾಡಿ ಇಟ್ಕೊಂಡೀನಿ ರೀ. ಈಗ ಇದನ್ನು ಹೆಂಗೆ ಮಾಡೋದಂತ ನೋಡೋಣ ರೀ. ಈಗ ಒಂದು ಪ್ಯಾನ್ ಕಾಯಕಿಟ್ಟೀನಿ ರೀ. ಅದಕ್ಕೆ ಇದ್ರೊಳಗಿಂದ ಅರ್ಧ ಮ್ಯಾಲಷ್ಟು ತುಪ್ಪ ಹಾಕ್ಕೊಳ್ಳೋಣ ರೀ. ತುಪ್ಪ ಹಾಕಿ ತುಪ್ಪ ಬಿಸಿ ಆದಮೇಲೆ ಈಗ ಡ್ರೈ ಫ್ರೂಟ್ಸ್ ಇದು ಗೋಡಂಬಿನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ್ರಿ. ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ರಿ. ನೀವು ಬೇಕಂದ್ರೆ ಎಲ್ಲ ಥರ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ರಿ. ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡಾಕತ್ತೀರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈಗ ನೋಡಿರಿ, ಸ್ವಲ್ಪ ಗೋಡಂಬಿ ಫ್ರೈ ಆದಮೇಲೆ ದ್ರಾಕ್ಷಿ ಹಾಕ್ಕೊಳಕತ್ತೀನಿ ರೀ. ಸ್ವಲ್ಪ ಸಣ್ಣ ಉರಿಲೇ ಫ್ರೈ ಮಾಡ್ಕೊಳ್ರಿ ಈ ಥರ. ಈಗ ನೋಡಿರಿ, ಇದನ್ನ ಎತ್ತಿಟ್ಕೋತೀನಿ ರೀ. ಆಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಉಳ್ದಿತ್ತಿರಲ್ಲ, ಅದನ್ನು ಹಾಕ್ಕೊಂಡು ಅದು ಇದ್ರೊಳಗೆ ಕ್ಯಾರೆಟ ತುರಿದಿಟ್ಕೊಂಡಿದ್ದೀರಲ್ಲ, ಅದನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ರಿ. ಇದನ್ನ ಒಂದು 9ರಿಂದ 10 ನಿಮಿಷ ಫ್ರೈ ಮಾಡ್ಕೊಂಡ್ರಿ. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಇದು ಕಲರ್ ಚೇಂಜ್ ಆಗತ್ತೆ ರೀ. ಆವಾಗ ನಮ್ದು ಕ್ಯಾರೆಟ್ ಚಲೋ ತಂಗೆ ಫ್ರೈ ಆಗೈತೆ ಅಂತ ಅರ್ಥ ರೀ. ನೋಡಿರಿ, ಈ ಥರ ಫ್ರೈ ಆಗ್ಯದ್ರಿ. ಈಗ ಏನು ಮಾಡತ್ತೀನಿ ಅಂದ್ರೆ ಈ ಹಾಲನ್ನ ಹಾಕೊಳಕತ್ತೀನಿ ರೀ. ಇದು ಕ್ಯಾರೆಟ್ ಮುಳುಗೋ ಅಷ್ಟು ಹಾಲು ಹಾಕ್ಕೊಳ್ರಿ. ನಾನು 1.5 ಕಪ್ನಷ್ಟು ಹಾಲು ಹಾಕ್ಕೊಳಕತ್ತೀನಿ ರೀ. ಈಗ ನೋಡಿರಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ಈ ಥರ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ. ಮಿಕ್ಸ್ ಮಾಡ್ಕೊಂಡು ನಾನು ಈಗಲೇ ಏಲಕ್ಕಿ ಪೌಡ್ರ್ ಹಾಕ್ಕೊಳಕತ್ತೀನಿ ರೀ. ಘಮ ಘಮ ಆಗಿ ಸ್ಮೆಲ್ ಚೆನ್ನಾಗಿ ಬರತ್ತೆ ರೀ. ನೋಡಿರಿ, ಈ ಥರ ಮಿಕ್ಸ್ ಮಾಡ್ಕೊಂಡು ಇದನ್ನೊಂದು 15 ನಿಮಿಷ ಬೇಯಕ್ಕೆ ಬಿಡೋಣ್ರಿ. ಇದನ್ನ ಮುಚ್ಚಳ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗಿಷ್ಟ ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಈಗ ಒಂದು ಸ್ವಲ್ಪ ಹೊತ್ತು 15 ನಿಮಿಷ ಆದಮೇಲೆ ಸಕ್ಕರೆ ಹಾಕ್ಕೊಳಕತ್ತೀನಿ ರೀ. ಸಕ್ಕರೆ ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ರಿ. ಜಾಸ್ತಿ ತಿನ್ನೋರಿದ್ರೆ ಅದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ನೋಡಿರಿ, ಈ ಥರ ಯಾವ ಥರ ಎಣ್ಣೆ ಬಿಟ್ಕೊಳ್ಳಂತೈತೆ ಅಂತ ಹೇಳ್ರಿ. ಈಗಿದ ರೆಡಿ ಆಗೈತ್ರಿ ಆಲ್ಮೋಸ್ಟ. ಈಗ ಡ್ರೈ ಫ್ರೂಟ್ಸ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳತ್ತೀನಿ ರೀ.
ನೋಡಿರಿ, ನಮ್ಮ ಕ್ಯಾರೆಟ್ ಹಲ್ವಾ ಯಾವ ಥರ ರೆಡಿ ಆಗೈತೆ ಅಂತ ಹೇಳಿ. ಮಕ್ಕಳಿಗೂ ಕ್ಯಾರೆಟ್ ಎಲ್ಲ ತಿನ್ನೋದಿಲ್ಲಲ್ರಿ, ಈ ಥರ ಮಾಡಿಕೊಡ್ರಿ, ಮಸ್ತ್ ಟೇಸ್ಟಿ ಆಗಿರ್ತೈತ್ರಿ. ಒಂದ್ಸರಿ ನೀವು ಮಾಡಿ ನೋಡಿರಿ, ಈ ಥರ ಟ್ರೈ ಮಾಡಿರಿ. ನನ್ನ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ರೀ.